ಹಲೋ ಎವ್ರಿವನ್, ಇವಾಗ ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ ಆರು ಅಂಕಕ್ಕೆ ಸಂಬಂಧಪಟ್ಟಂತಹ ಒಂದು ಅತಿ ಮುಖ್ಯ ಪ್ರಶ್ನೆಯನ್ನು ಕುರಿತು ಇವಾಗ ಹೇಳಲಿದ್ದೇನೆ. ಅಂದರೆ ಸಮಗ್ರ ಆರ್ಥಿಕತೆಯ ಅನನ್ಯತೆಗಳನ್ನು ವಿವರಿಸಿ ಅಂತ ಇದೆ. ಅಂದರೆ Identities of macro economics ಅಂತ ಕರಿತೀವಿ. ಸೊ ಇದು ತುಂಬ ಸುಲಭವಾಗಿ, ಅಂದರೆ ಇದರಲ್ಲಿ ಒಂದು ಐದಾರು ಪಾಯಿಂಟ್ಸ್ ಬರ್ತಾವಲ್ಲ, ಒಂದು ಪಾಯಿಂಟ್ಸ್ ನೆನ್ಪಿಟ್ಕೊಂಡ್ರೆ ಉಳಿದವೆಲ್ಲವನ್ನು ನೆನ್ಪಿಟ್ಕೊಳ್ಬಹುದು. ಅದು ಯಾವ ರೀತಿ ಅಂತಕ್ಕಂಥದ್ದನ್ನು ಹೇಳಿಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ Identities of macro economics. ಇದರಲ್ಲಿ ಫಸ್ಟ್ ಪಾಯಿಂಟ್ ಬರ್ತಕ್ಕಂಥದ್ದು ಜಿ ಡಿ ಪಿ, ಅಂದರೆ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಸೊ ಒಟ್ಟು ದೇಶೀಯ ಉತ್ಪನ್ನ ಅಂತಂದರೆ ನಾವು ಅದರಲ್ಲಿ ಉತ್ತರ ಏನು ನೆನ್ಪಿಟ್ಕೊಳ್ಬೇಕು ಅಂತಕ್ಕಂಥದ್ದು ನೋಡಿ. ಜಿ ಡಿ ಪಿ ಒಂದೇ ಪಾಯಿಂಟ್ ನೆನ್ಪಿಟ್ಕೊಂಡ್ರೆ N D P, G N P ಹಾಗೂ ಎನ್ ಎನ್ ಪಿ ಇವು ನಾಲ್ಕಕ್ಕೂ ಉತ್ತರವನ್ನು ಬರಿಬಹುದು. ಇದರ ಬರ್ತಕ್ಕಂಥ ಸಬ್ ಪಾಯಿಂಟ್ಸ್ ಇವೆಲ್ಲ ಎಲ್ಲಕ್ಕೂ ಉತ್ತರ ಬರಿಬಹುದು. ಹಾಗಾದರೆ ನೋಡ್ತಾ ಹೋಗೋಣ. ಜಿ ಡಿ ಪಿ ಅಂತಂದರೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕುಗಳ ಒಟ್ಟು ಮೊತ್ತ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು, ಉಳಿದಿದ್ದು ಅಡಿಷ್ನಲ್ ಇದೆ, ಅದು ಆಮೇಲೆ ಹೇಳ್ತೀನಿ. ಬಟ್ ಇಷ್ಟು ನೆನ್ಪು ನೆನ್ಪಿಟ್ಕೊಳ್ಳಿ. ಏನು ನೆನ್ಪಿಟ್ಕೊಳ್ಬೇಕಿಲ್ಲಿ? ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕುಗಳ ಒಟ್ಟು ಮೊತ್ತಕ್ಕೆ ಏನಂತ ಕರಿತೀವಿ? ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ನಿಮಗೆ ಇನ್ನೂ ಎಕ್ಸ್ಟ್ರಾ ಬರಿಬೇಕು ಅಂತ ಅನಿಸಿದಾಗ ಇದು ಆ್ಯಡ್ ಮಾಡಬಹುದು. ಏನಂದರೆ ದೇಶದಲ್ಲಿ ನೆಲೆಸಿರುವ ವಿದೇಶಿಯರು ಗಳಿಸಿದ ನಿವ್ವಳ ಗಳಿಕೆಯನ್ನು ಒಟ್ಟಾಗಿ ಒಟ್ಟು ದೇಶೀಯ ಉತ್ಪನ್ನ ಅಂತ ಕರಿತೀವಿ. ಅಂದರೆ ನಮ್ಮ ಭಾರತ ದೇಶದ ಒಳಗಡೆ ಉತ್ಪಾದನೆಯಾದ ಸರಕು ಸೇವೆಗಳ ಮೊತ್ತದ ಜೊತೆಗೆ ನಮ್ಮ ದೇಶದಲ್ಲಿ ವಿದೇಶಿಯರಿರ್ತಾರಲ್ಲ, ಅವರ ಗಳಿಕೆಯನ್ನು ಸಹ ನಾವು ಒಟ್ಟು ದೇಶೀಯ ಉತ್ಪನ್ನದಲ್ಲಿ ಸೇರಿಸ್ತೀವಿ. ಇಷ್ಟೇ ಸುಲಭವಾಗಿದೆ. ಇದರ ಸೂತ್ರ ನೋಡಬೇಕಾದ್ರೆ ನೀವು ನೋಡ್ತಾ ಇರ್ಬೋದು, G D P is equal to C plus I plus G plus net X ಅಂತ ಕರಿತೀವಿ. ಇಷ್ಟಾದರೆ ಮೊದಲನೇ ಪಾಯಿಂಟ್ ಮುಗೀತು. ಸೊ ಇದೇನು ಫಸ್ಟ್ ಪಾಯಿಂಟ್ ಹೇಳಿದ್ನಲ್ಲ, ಇದು ನೆನ್ಪಿಟ್ಕೊಂಡ್ರೆ ಸಾಕು, ಎನ್ ಡಿ ಪಿ ಅನ್ನು ಕುರಿತು ಬರಿಬಹುದು. ಸೆಕೆಂಡ್ ಪಾಯಿಂಟ್ ಏನಿದೆ ನೋಡ್ತಾ ಹೋಗಿ ಇಲ್ಲಿ. ಸೆಕೆಂಡ್ ಪಾಯಿಂಟ್ ನಿವ್ವಳ ದೇಶೀಯ ಉತ್ಪನ್ನ, ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರಿತೀವಿ. ಸೊ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತಂದರೆ ಹೊಸದಾಗಿ ಬರೆಯುವ ಅವಶ್ಯಕತೆ ಇಲ್ಲ. ಏನು ಫಸ್ಟ್ ಪಾಯಿಂಟ್ ಎಕ್ಸ್ಪ್ಲೇನ್ ಮಾಡಿದ್ದೀವಲ್ಲ ಅದನ್ನೇ ಕಾಪಿ ಪೇಸ್ಟ್ ಮಾಡಬೇಕು, ಅದರಲ್ಲಿ ಸ್ವಲ್ಪ ಸೇರಿಸ್ಬೇಕು. ಏನಂತ ಹೇಳ್ತೀನಿ ನೋಡಿ. ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕುಗಳ ಒಟ್ಟು ಮೊತ್ತದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ಅದಕ್ಕೆ ಏನಂತ ಕರಿತೀವಿ? ನಿವ್ವಳ ದೇಶೀಯ ಉತ್ಪನ್ನ. ಅಂದರೆ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸಿದ ಅಂತಿಮ ಸರಕು ಮತ್ತು ಸೇವೆಗಳ ಒಟ್ಟು ಮೊತ್ತದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ, ಮೊದಲನೇ ಪಾಯಿಂಟ್ ಕಾಪಿ ಪೇಸ್ಟ್ ಮಾಡಬೇಕು, ಅದರಲ್ಲಿ ಏನು ಸೇರಿಸಬೇಕು? ಸವಕಳಿ ವೆಚ್ಚವನ್ನು ಕಳೆದರೆ ಬರುವುದಕ್ಕೆ ಏನಂತ ಕರಿತೀವಿ? ನಿವ್ವಳ ದೇಶೀಯ ಉತ್ಪನ್ನ.
ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಅದರ ಸೂತ್ರ ಸಹ ನೋಡ್ತಾ ಇರ್ಬೋದು. N D P net domestic product is equal to gross domestic product minus D C ಅಂದರೆ ಡೆಪ್ರಿಸಿಯೇಷನ್ ಕಾಸ್ಟ್ ಅಂತ ಕರಿತೀವಿ, ಅಂದರೆ ಸವಕಳಿ ವೆಚ್ಚ ಅಂತ ಅರ್ಥ ಆಗುತ್ತೆ. ಸೊ ಎರಡು ಪಾಯಿಂಟ್ ನಿಮಗೆ ನೆನಪಿರ್ಬೋದು ಅನ್ಕೊಳ್ತೀನಿ. ಜಿ ಡಿ ಪಿ ಅಂದ್ರೇನು? ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕು ಸೇವೆಗಳ ಒಟ್ಟು ಮೊತ್ತ, ಅದು ಜಿ ಡಿ ಪಿ. ಒಟ್ಟು ಮೊತ್ತದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ಬರುವುದೇ ಎನ್ ಡಿ ಪಿ, ನಿವ್ವಳ ದೇಶೀಯ ಉತ್ಪನ್ನ. ನೆಕ್ಸ್ಟ್ ಮೂರನೇ ಪಾಯಿಂಟಿಗೂ ಸಹ ನೀವು ಇದೇ ಕಾಪಿ ಪೇಸ್ಟ್ ಮಾಡಬೇಕು, ಆದರೆ ಸ್ವಲ್ಪ ಒಂದು ಹೊಸದಾಗಿ ಸೇರಿಸಬೇಕು. ಏನು ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ಏನಿದೆ ಇಲ್ಲಿ? ಒಟ್ಟು ರಾಷ್ಟ್ರೀಯ ಉತ್ಪನ್ನ G N P, gross national product ಅಂತ ಕರಿತೀವಿ. So gross gross national product ಯಾವ ರೀತಿ ನೆನ್ಪಿಟ್ಕೊಳ್ಬೇಕು ನೋಡಿ. ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕುಗಳ ಒಟ್ಟು ಮೊತ್ತ, ಅಂದರೆ ಫಸ್ಟ್ ಪಾಯಿಂಟ್ ಕಾಪಿ ಪೇಸ್ಟ್ ಮಾಡಬೇಕು. ಹೊಸದಾಗಿ ಏನನ್ನು ಸೇರಿಸ್ಬೇಕು ನೋಡಿ, ಒಟ್ಟು ಮೊತ್ತ ಮತ್ತು ವಿದೇಶಿ ವ್ಯಾಪಾರದಿಂದ ಪಡೆದ ಒಟ್ಟು ನಿವ್ವಳ ಆದಾಯವನ್ನು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೇವೆ. ಸುಲಭವಾಗಿ ಹೇಳಬೇಕಾದ್ರೆ ಫಸ್ಟ್ ಪಾಯಿಂಟ್ ಕಾಪಿ ಪೇಸ್ಟ್ ಮಾಡಬೇಕು ಉತ್ತರ, ಅದರಲ್ಲಿ ಸೇರಿಸಬೇಕಾಗಿದ್ದು ವಿದೇಶಿ ವ್ಯಾಪಾರದಿಂದ ಪಡೆದ ಒಟ್ಟು ನಿವ್ವಳ ಆದಾಯ. ಸುಲಭವಾಗಿ ಹೇಳಬೇಕಾದ್ರೆ ಒಂದು ದೇಶದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದನೆಯಾದ ಅಂತಿಮ ಸರಕುಗಳ ಒಟ್ಟು ಮೊತ್ತ ಮತ್ತು ವಿದೇಶಿ ವ್ಯಾಪಾರದಿಂದ ಪಡೆದ ಆದಾಯವನ್ನು ಸೇರಿಸಿದರೆ ಅದಕ್ಕೆ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಸೊ ಸೂತ್ರನೇನು ಹೊಸದಾಗಿಲ್ಲ, ಫಸ್ಟ್ ಸೂತ್ರನೇ ಕಾಪಿ ಪೇಸ್ಟ್ ಮಾಡ್ತಕ್ಕಂಥದ್ದು. ಸೊ ವಿದೇಶದಿಂದ ಬಂದ ಉತ್ಪಾದನಾಂಗಗಳ ಆದಾಯವನ್ನು ಸೇರಿಸ್ಬೇಕಷ್ಟೆ. ಯಾವ ರೀತಿ ಅಂದರೆ G N P is equal to C plus I plus G plus X minus M plus ಇದು ಆರ್ ಮೈನಸ್ ಪಿ ಅಂತಿದೆ ಆ್ಯಂಡ್ ಜಿ ಎನ್ ಪಿ. ಅಥವಾ ಇಲ್ಲಿ ಬರ್ದೀವಲ್ಲ ಈ ರೀತಿ ಲಾಸ್ಟಿನ ಬರೆದ್ರೆ ನಡೆಯುತ್ತೆ. ಅದಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, G N P is equal to G D P plus ವಿದೇಶಗಳಿಂದ ಬಂದ ಉತ್ಪಾದನಾಂಗಗಳ ನಿವ್ವಳ ಆದಾಯ. ಇದು ನೆನ್ಪಿಟ್ಕೊಳ್ಳಿ ಸಾಕು. ಇಲ್ಲಿಂದ G N P is equal to G D P plus ವಿದೇಶಗಳಿಂದ ಬಂದ ಉತ್ಪಾದನಾಂಗಗಳ ನಿವ್ವಳ ಆದಾಯ, ಇಷ್ಟು ನೆನ್ಪಿಟ್ಕೊಂಡ್ರು ಸಾಕು. ಸೊ ನೆಕ್ಸ್ಟ್ ಉತ್ತರ ಬರಿಬೇಕಾದ್ರೆ ಈ ಉತ್ತರ ಏನಿದೆ ನೋಡಿ, ಇದು ಕಾಪಿ ಪೇಸ್ಟ್ ಮಾಡಬೇಕಷ್ಟೇ. ಅದರಲ್ಲಿ ಏನು ಸೇರಿಸ್ಬೇಕು ನೋಡಿ ಇಲ್ಲಿ, ಒಟ್ಟು ರಾಷ್ಟ್ರೀಯ ಆದಾಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ದೊರಕುವುದಕ್ಕೆ ಏನಂತೀವಿ? ನಿವ್ವಳ ರಾಷ್ಟ್ರೀಯ ಉತ್ಪನ್ನ. ಅಂದರೆ ಒಟ್ಟು ರಾಷ್ಟ್ರೀಯ ಆದಾಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದಾಗ ದೊರಕೋದಕ್ಕೆ ಏನಂತೀವಿ? ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ನೆಟ್ ನ್ಯಾಷನಲ್ ಪ್ರಾಡಕ್ಟ್. ಇದರ ಸೂತ್ರ ನೋಡ್ತಾ ಇರ್ಬೋದು, net national product equals to gross national product minus depreciation cost. ಸೂತ್ರವನ್ನೇ ನಾವು ಉತ್ತರದಲ್ಲಿ ಬರಿತೀವಿ. ಯಾವ ರೀತಿ ಅಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ಬರುವುದಕ್ಕೆ ನಿವ್ವಳ ರಾಷ್ಟ್ರೀಯ ಆದಾಯ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ವೈಯಕ್ತಿಕ ಆದಾಯ, ಪರ್ಸ್ನಲ್ ಇನ್ಕಮ್ ಅಂತ ಕರಿತೀವಿ. ಇದರಲ್ಲಿ ಇದು ರಾಷ್ಟ್ರೀಯ ಆದಾಯದ ಭಾಗವಾಗಿದ್ದು ಕುಟುಂಬ ವಲಯವು ಇದನ್ನು ಪಡೆಯುತ್ತದೆ. ಇದು ರಾಷ್ಟ್ರೀಯ ಆದಾಯದ ಭಾಗವಾಗಿದೆ, ಕುಟುಂಬ ವಲಯ ಇದನ್ನು ಪಡೆಯುತ್ತದೆ. ಇದರ ಸೂತ್ರ ನೋಡಬೇಕಾದ್ರೆ ವೈಯಕ್ತಿಕ ಆದಾಯ P I is equal to ರಾಷ್ಟ್ರೀಯ ಆದಾಯ ಮೈನಸ್ ವಿತರಣೆಯಾಗದ ಲಾಭಗಳು ಮೈನಸ್ ಕುಟುಂಬವು ಪಾವತಿಸಿದ ನಿವ್ವಳ ಬಡ್ಡಿ ಮೈನಸ್ ಕಾರ್ಪೊರೇಟ್ ತೆರಿಗೆ ಪ್ಲಸ್ ವರ್ಗಾವಣೆ ಪಾವತಿ. ಇಷ್ಟು ಬರೆದ್ರೆ ಆಯಿತು. ಕೊನೆಯದಾಗಿ ನೋಡಬೇಕಾದ್ರೆ P D I, personal disposable income ಅಂತ ಕರಿತೀವಿ, ವೈಯಕ್ತಿಕ ಖರ್ಚು ಮಾಡಬಹುದಾದ ಆದಾಯ. ಸೊ ಇದು ಏನು ಬರಿಬೇಕು ನೋಡ್ಕೊಳ್ಳಿ ಇಲ್ಲಿ. ವೈಯಕ್ತಿಕ ತೆರಿಗೆ ಪಾವತಿ ಅಥವಾ ತೆರಿಗೆತರ ಪಾವತಿಗಳನ್ನು ಆದಾಯದಲ್ಲಿ ಕಳೆಯುವುದರ ಮೂಲಕ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಪಡೆಯಬಹುದು. ಸುಲಭವಾಗಿ ನಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ ತೆರಿಗೆಯನ್ನು ಪಾವತಿಸಿದ ನಂತರ ಉಳಿಯುವ ಹಣಕ್ಕೆ ಏನಂತ ಕರಿತೀವಿ? ಖರ್ಚು ಮಾಡಬಹುದಾದ ಆದಾಯ ಅಂತ ಕರಿತೀವಿ. ತೆರಿಗೆ ಪಾವತಿಸಿದ ನಂತರ ಉಳಿಯುವ ಹಣಕ್ಕೆ ಏನಂತೀವಿ? ಖರ್ಚು ಮಾಡಬಹುದಾದ ಆದಾಯ ಅಂತೀವಿ. ಇದರ ಸಮೀಕರಣ ನೋಡ್ತಾ ಇರಬಹುದು. ಪಿ ಡಿ ಐ ಅಂದರೆ ವೈಯಕ್ತಿಕ ಖರ್ಚು ಮಾಡಬಹುದಾದ ಆದಾಯ is equal to ವೈಯಕ್ತಿಕ ಆದಾಯ ತೆರಿಗೆ ಪಾವತಿ ಮೈನಸ್ ತೆರಿಗೇತರ ಪಾವತಿ, ತೆರಿಗೆ ಪಾವತಿ ಮೈನಸ್ ತೆರಿಗೇತರ ಪಾವತಿ. ಇಷ್ಟು ಬರೆದ್ರೆ ಆಯಿತು. ಸುಲಭವಾಗಿ ನಾವಿಲ್ಲಿ ಆರು ಅಂಕಗಳನ್ನು ಪಡೆಯಬಹುದು. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಸಮಗ್ರ ಆರ್ಥಿಕತೆಯ ಅನನ್ಯತೆಗಳಂದರೆ ಬರ್ತಕ್ಕಂಥದ್ದು first one G D P, ಒಟ್ಟು ದೇಶೀಯ ಉತ್ಪನ್ನ, ಎನ್ ಡಿ ಪಿ ನಿವ್ವಳ ದೇಶೀಯ ಉತ್ಪನ್ನ, ಥರ್ಡ್ ಪಾಯಿಂಟ್ ಒಟ್ಟು ರಾಷ್ಟ್ರೀಯ ಉತ್ಪನ್ನ G N P, fourth point ನಿವ್ವಳ ರಾಷ್ಟ್ರೀಯ ಆದಾಯ N N P, fifth one ವೈಯಕ್ತಿಕ ಆದಾಯ personal income, sixth one P D I ವೈಯಕ್ತಿಕ ಖರ್ಚು ಮಾಡಬಹುದಾದ ಆದಾಯ ಪರ್ಸನಲ್ ಡಿಸ್ಪೋಸಬಲ್ ಇನ್ಕಮ್ ಅಂತ ಕರಿತೀವಿ. ಸೊ ಇಷ್ಟು ಬರೆದ್ರೆ ನೀವು ಸುಲಭವಾಗಿ ಆರು ಅಂಕ ಪಡಿಬಹುದು. ಕೇವಲ ಪಾಯಿಂಟ್ಸ್ ಬರೆದ್ರೂ ಸಹ ಎರಡು ಅಂಕಗಳನ್ನು ಪಡೆಯಬಹುದು. ಅದಕ್ಕೋಸ್ಕರ ಪಾಯಿಂಟ್ಸ್ ನಿಮಗೆ ಉತ್ತರ ಬರಲಿಕ್ಕಾಗಲಿಲ್ಲ ಅಂತಂದರೆ ಪಾಯಿಂಟ್ಸ್ ಬರೆದು ಏನಾದರೂ ಬರಲಿಕ್ಕಾದರೂ ಟ್ರೈ ಮಾಡಿರಿ. ಯಾರ್ಯಾರು ಅರ್ಥಶಾಸ್ತ್ರದಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕ ಪಡಿತಿರೋರು ಕಾಮೆಂಟ್ ಬಾಕ್ಸ್ನಲ್ಲಿ ಪಡಿತೀವಿ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.